ಮಾರ್ನಿಂಗ್. ಬನ್ನಿ, ಇವತ್ತೆಲ್ಲ ಏನೇನಿರುತ್ತೆ ನೋಡೋಣ. ಇಲ್ಲಿ ನೋಡಿ, ನಮ್ಗೆ ಹೆಂಗೆ ಕಾಟ ಕೊಡ್ತಾ ಇದೆ ನಮ್ಮ ಕೊತ್ತಿ ಮರಿ. ಏನು ಸಿಬಿ, ಏನು ಹೇಳು ನಿಂದು? ಹಾಂ, ಏನು ಬೇಕು? ಹಾಲು ಬೇಕು ಈಗ. ಹಾಂ, ಅಲ್ಲಿ ಹಾಕಿಲ್ಲ ಇರೋ ಇನ್ನೂ. ಹ್ಞೂ, ತಗೋತೀನಿ ನೀರು. ಬೈಲಿ ಫ್ರಿಜ್ಜೆಲ್ಲ ಇತ್ತು ಅವಳ. ಏನು? ಹ್ಞೂ, ಇದಕ್ಕೆ ಮಾತ್ರ ಏನು ಕಮ್ಮಿ ಇಲ್ಲ ನೀನು. ಹಾಂ ಹಾಂ, ಕುಡಿ ಕುಡಿ, ಆಯಿತು. ಹ್ಞೂ ಹ್ಞೂ ಹ್ಞೂ. ಕುಡಿದ್ಬಿಟ್ಟು ಓಡ್ಬಿಡು. ಹಾಂ, ಕಳ್ಳು ಬಡ್ಡಿ ಮಗಳೇ. ಏನು ಶಿವ, ಹೋಟ್ಲು ತೆಗೆದು ಬಿಟ್ಟು ಇಲ್ಲಿ ತಗೊಂಡು ಬಿಡಿದೆಯಲ್ಲಪ್ಪ. ನೋಡಪ್ಪ, ಹೋಟ್ಲು ಸಾವುಕಾರ ಇವರೇನೆ. ಹಾಂ, ಹೌದೇನು? ಹಾಂ, ಆಯಿತು, ಬರಪ್ಪ ಅಂಗಡಿ. ಸಾನು, ಏನೇ ಸಮಾಚಾರ? ಏ ಏ ಮನೆ ಫ್ರೆಂಡ್, ಟೀ ಇಡೋಣ. ಮನೇಲಿ ಇನ್ನೂ ಎದ್ದಿಲ್ಲ, ಎದ್ದೇಳಲ್ಲ ನಮ್ಮ ವೈಫ್ ಮನೆ ಕಂಡಿದ್ದಾರೆ. ನೀವು ಟೀ ಇಡೋಣ. ಎರಡು ಲೋಟ ನೀರು, ಎರಡು ಲೋಟ ಟೀ. ನೋಡಿ, ಟೀ ಪುಡಿ. 2 ಸ್ಪೂನು 2 ಲೋಟಕ್ಕೆ. ನಮ್ಮ ಹಳ್ಳಿಲಿ ನೋಡಿ ಬೆಲ್ಲ ಇದೆ. ಒಂದು ಬೆಲ್ಲ ತಗೋಬರ, ಬೆಲ್ಲ ಟೀ. ಪ್ಯಾಕೆಟ್ ನಂದಿನಿ ಹಾಲು ನೋಡಿ, ಬೆಂಗಳೂರಿಂದ ಹಿಡಿದು ನಮ್ಮ ಹಳ್ಳಿ ಗಂಟು ಬಂದು ತಲುಪ್ಬಿಟ್ಟಿದೆ ಈಗ. ಟೀ ರೆಡಿ, ಬಿಸಿ ಬಿಸಿ ಟೀ ರೆಡಿ ಇದೆ ಈಗ.
ಸಿಟಿ ನಮ್ಮ ವೈಫ್ ಅವ್ರು ಕೂತ್ಕೊಂಡಿದ್ದಾರೆ, ಟೀ ಮಾಡಿಕೊಡಿ ಅಂದರೆ ಮಾಡಿಕೊಟ್ಟಿಲ್ಲ, ನಾವೇ ಕಾಯಿಸ್ಕೊಂಡು ಕುಡಿತಾ ಇದ್ದೀವಿ. ಸರಿ, ಕೆಲಸ ಮಾಡಿಲ್ಲ ಅಂದರೆ ಟೀ ಕಾಫಿ ಏನೂ ಇಲ್ಲ. ಕೆಲಸ ಮಾಡಿದ್ರೆ ಟೀ ಕಾಫಿ ಎಲ್ಲ ಟೈಮ್ ಟೈಮ್ಗೆ ಎದ್ದೇಳಕ್ಕೆ ಮೊದಲೇ ರೆಡಿ ಇರುತ್ತೆ, ಇಲ್ಲ ಅಂದರೆ ನೋಡಿ ಹಿಂಗೆ. ಟೀ ಕುಡ್ದಾಯಿತು, ಈಗ ನೀರೊಲೆಗೆ ಬೆಂಕಿ ಹಾಕ್ಕೊಡ್ಬೇಕು ಸ್ನಾನ ಮಾಡೋಕ್ಕೆ. ನೀರು ಕಾಯಿಸ್ಬಿಟ್ಟು ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು ನೋಡೋಣ ಬನ್ನಿ. ತಿಂಡಿ ಟೈಮು, ತಿಂಡಿ ಮಾಡಿದ್ದಾರೆ. ಏನು ತಿಂಡಿ ತೋರಿಸ್ತೀನಿ ಬನ್ನಿ. ಪೂರಿ ಉಸ್ಲಿ, ದಾವಣಗೆರೆ ಸೈಡಲ್ಲಿ ಮಾಡ್ತಾರಲ್ಲ ಆ ಥರ. ದಾವಣಗೆರೆ ಸೈಡಲ್ಲಿ ಈ ಥರ ಜಾಸ್ತಿ ಪುರೀಲಿ ಮಾಡೋವಂಥ ತಿಂಡಿ ಇದು. ಇವತ್ತಿನ ತಿಂಡಿ ಇದು. ಕೆಲಸ ಇಲ್ಲ, ಕಾರ್ಯ ಇಲ್ಲ, ತಿಂಡಿ ಮಾತ್ರ ಟೈಮ್ ಟೈಮ್ಗೆ ಆಗ್ತಾಯಿದೆ. ಮುಂದೆ ತಿಂಡಿ ಸೂಪರ್ ಆಗಿದೆ ತಿಂಡಿ. ಹೇಗಿದೆ ನೋಡಿ ಫ್ರೆಂಡ್ಸ್, ಬಿಡಿ ಬೀನ್ಸು ಬ್ಯೂಟಿಫುಲ್. ನಮ್ಮ ರೈತರು ಕಷ್ಟಪಡೋದು ಮಾತ್ರ ರಾತ್ರಿ ಆಗಲು ಅಂತ, ರೈಟ್ ಮಾತ್ರ ಕೇಳೋಂಗಿಲ್ಲ ನೋಡಿ. ಇಷ್ಟೆಲ್ಲ ಕಷ್ಟಪಟ್ಟು ರಾತ್ರಿ ಎಲ್ಲ ಬೆಳೆದು ಎಷ್ಟು ನೀಟಾಗಿ ಬಂದಿದೆ ನೋಡಿ. ನೋಡಿ, ಇದೆಲ್ಲ ನಮ್ಮ ಫ್ರೆಂಡ್ ಅವ್ರ ತೋಟ, ಎಷ್ಟು ಚೆನ್ನಾಗಿದೆ ನೋಡಿ ಬೀನ್ಸ್, ಚೆನ್ನಾಗಿ ಮಾಡಿದ್ದಾರೆ, ಕ್ಲೀನಾಗಿ ಬಂದಿದೆ. ಹಾಗೆ ಅವ್ರ ಹತ್ತು ಅಡಿಗೆ ಬಳ್ಳಿ ಹಾಕ್ಬೇಕು, ಇಪ್ಪಿಪ್ಪತ್ತು ಅಡಿಗೆ ಬಳ್ಳಿ ಹಾಕ್ಬಿಟ್ಟು ಹಾಗೆ ನೋಡಿ ಕೆಳಗಡೆ ಬೊಗ್ತಾ ಇದೆ ಎಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ, ನೀಟಾಗಿ ಬಂದಿದೆ ಬೀನ್ಸ್, ಸೂಪರಾಗಿದೆ. ಹಿಂಗೆ ಬೆಳೆಯುತ್ತಾರೆ ರಾತ್ರಿ ಆಗಲು ಆನೆ ಹಂದಿ ಕಾಟ ಎಲ್ಲ ಕಾದು ಆಮೇಲೆ ರೈಟು ಕೇಳಂಗೆ ಇಲ್ಲ. ಮಾರ್ಕೆಟಿಗೆ ತಗೊಂಡು ಹೋದರೆ ಮಾರ್ಕೊಳ್ಳೋರ್ಗೆ ದುಡ್ಡು, ಬೆಳೆಯೋನಿಗೆ ದುಡ್ಡಿಲ್ಲ.
ಬಾಳ್ಲೆ ಇರೋದ್ರಷ್ಟೇ ನನಗೆ ಹೆಂಗ್ ಗೊತ್ತು ಇಷ್ಟೆಲ್ಲ ಬಿಟ್ಟು ಹಿಂಗ್ ಬರ್ತಾವ ಅಂತ.
ಗೋಡು ಹೆಂಗಿದ್ದು ಶುಂಠಿ ಹಾಕಿದ್ದಾಗ ಇದು.
ನನ್ನ ಫ್ರೆಂಡ್ ಒಬ್ಬ ಹಾಕನ ಹೊಸಳ್ಳಿಲಿ, ನಾನು ಹಾಕದ್ ಮಾರನಾಗ ಹಾಕಿರೋದು.
ಹಾಂ ಹಾಂ
ಹಿಂಗದ, ಹಿಂಗೂ ಇಲ್ಲ ಒಂದಂತ, ಇಷ್ಟು ಇಲ್ಲ.
ಹಾಂ, ಇದು ಕಷ್ಟ ಐತೆ ಗುರು, ಇದು ಸ್ವಲ್ಪ ಬೆಳೆದ್ಬಿಟ್ರೆ ಇದು ಪಕ್ಕ.
ಬಿಟ್ಕತ್ತ.
ನೀನು ಹತ್ತತ್ತಡಿಗೆ ಹತ್ತಡಿ. ಅಯ್ಯೋ, ಅದು ಮಧ್ಯದಲ್ಲಿ ಗೊಬ್ಬರದ ಬಳ್ಳ ಬೇರೆ ಹಾಕಿದೆಯಲ್ಲ.
ಗೊಬ್ಬರದ ಬಳ್ಳೆ ದಮ್ಮಾಗಿರೋದು ಈಗ ತಡದ್ರ.
ಹಾಂ ಹಾಂ, ನೋಡು.
ಇಲ್ಲಿ ನೋಡಿ, ಇಲ್ಲೇ ಅದಕ್ಕೆ.
ಇಲ್ಲಿ ನೋಡು, ಚಿಗುರ್ಕೊಂಡು ಹೆಂಗ್ ಬಂದಿದ್ದು ಮೇಕೆಲಿ. ಹಾಂ.
ಈ ಲೆವೆಲ್ ಕೊಡ್ಬೇಕಾಯ್ತು ಇನ್ನೊಂದು ಬಳ್ಳೆ.
ಹಾಂ, ಫಸಲು ಮಾತ್ರ ಬಂದೈತೆ, ಖರ್ಚು ಮಾತ್ರ ಮಾಡೋಕ್ಕಾಗಲ್ಲ. ಹಿಂಗೆ ಖರ್ಚು ಮಾಡಿ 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 ಕಂಡವ್ರು ತಿನ್ಕೋತಾರೆ ಲಾಸ್ಟ್ಗೆ. ಹಾಂ
ಕುಡಿ ಕುಡಿನೂ ನುಗ್ಗೋಯ್ತು.
ಹಾಂ, ಆ ಕಡೆ ಚೆನ್ನಾಗೈತೆ ಗುರು, ಆ ಕಡೆ ಚೆನ್ನಾಗೈತೆ.
ಹಾ, ಈ ಕಡೆನೇ ಚೆನ್ನಾಗಿರೋ ಬೀನ್ಸು.
ಈ ಕಡೆ ಸೂಪರ್ ಆಗೈತೆ ಮೇಲಕ್ಕಿಂಟನು ಕೆಬ್ಬೆಗಿಂಟನು.
ಹಂದಿ ಮೇಲೆ ಹಾಕ್ಬಿಟ್ರೆ ಅಲ್ಲಿ ಚೆನ್ನಾಗಿತ್ತು.
ಹಾಂ,
ಹಂದಿ ಹೊಡೆದ್ಬಿಟ್ಟು
ಚೆನ್ನಾಗೈತೆ ಈ ಕಡೆ.
ಬಿಟ್ಟದ್
ತಲೆನೂ ಕೆಟ್ಟೋಗುತ್ತೆ, ಎಲ್ಲನೂ ಕೆಟ್ಟೋಗುತ್ತಪ್ಪ. ಕುಂಬಳ ಏನಾಗಲ್ಲ, ಕುಂಬಳ ಹಬ್ಕೊಂಡು ಎಷ್ಟು ಹಬ್ಕೊಂಡ್ರು ನೋಡಿ ಇಷ್ಟು ಏನಾಗಲ್ಲ. ಇದೆಲ್ಲ ನೀಟಾಗಿ ಬಂದ್ಬಿಡುತ್ತೆ ನೋಡಿ ಇದೆಲ್ಲ ಕುಂಬಳ.
ಕರ ಬಿಟ್ಬಿಟ್ಟಿದ್ದಾರೆ ಅಮ್ಮ.
ಹೋಗ್ಲಿ ಲಕ್ಷಕ್ಕೆ ಬಾಳ್ತೀಯ ಅಷ್ಟೇ.
ಬಳತೀವಿ.
ಇನ್ನೇನವು ಇಲ್ಲಿಂದ ಅಲ್ಲಿಗಂಟ ಶುಂಠಿ, ಇಲ್ಲಿಂದ ಹಿಂಗೆ ಬಂದ್ರೆ ಇಲ್ಲಿಂದ ಅಲ್ಲಿಗಂಟ ಶುಂಠಿ, ಅದ್ರಿಂದ ಕೆಳಕಂಟ ಬೀನ್ಸು. ಹಾಂ, ಒಟ್ಟಲ್ಲಿ ಜಮೀನುಗಳೆಲ್ಲ ಅಷ್ಟನಾಗೋಯ್ತು ನೋಡಿ ನಿಂದು, ಮಾತಾಡಂಗಿಲ್ಲ. ಹೋಗಿ ಫ್ರೆಂಡ್, ತೋಟ ಎಲ್ಲ ಇಟ್ಟಾಡ್ಕೊ ಬಂದಿದ್ದಾಯಿತು. ಕೆಲಸ ಇರಲಿಲ್ಲ ಅಂದ್ಕೊಂಡೆ. ಈಗ ಯಾರೋ ಸ್ವಲ್ಪ ಟ್ಯಾಕ್ಟ್ರ್ ಕರೆದಿದ್ದಾರೆ, ನೀವು ಹೋಗಿ ಆರಂಭ ಹೊಡೆದ್ಬಿಟ್ಟು ಬರೋಣ. ಚೂಟಕ್ಕೆ ಟ್ಯಾಕ್ಟ್ರ್ ಕೆಲಸ ಇದೆ, ಕಂಟಿಬಿಟ್ಟು ಹೊಡೆದ್ಬಿಟ್ಟು ಬರೋಣ. ಹೊಡೆದಾಗಿದೆ, ಮುಗೀತು ಆರಂಭ. ಕೊನೆ ಸರಿ ಇಷ್ಟೇ ನೋಡಿ, ಆರಂಭ ಹೊಡೆದು ಮುಗಿದಿದೆ. ಇವತ್ತಿಗೆ ಇಷ್ಟು ಕೆಲಸ ಮುಗಿದಿದೆ. ಇನ್ನು ನೋಡೋಣ ಮನೆ ಹತ್ರ ಇನ್ನೇನೇನು ಕೆಲಸಗಳಿದೆ ನೋಡೋಣ ಬನ್ನಿ.
ಅಷ್ಟೇ.